Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ Kannada ದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ. This channel does not promote or encourage any illegal activities. All contents provided by this channel is meant for a educational purpose only. ಗೆಳೆಯರೇ, ನಮ್ಮ ಚಾನೆಲ್ನಲ್ಲಿ ನಾವು ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಸಪೋರ್ಟ್ ಮಾಡಲ್ಲ. ಈ ವಿಡಿಯೋದಲ್ಲಿ ನಾವು ಒಂದು ಅಪ್ಲಿಕೇಶನ್ನ ರಿವ್ಯೂ ಮಾಡ್ತಾ ಇದ್ದೀವಿ ಹಾಗೂ ಈ ವಿಡಿಯೋ ಎಜುಕೇಶನಲ್ ಪರ್ಪಸ್ಗೋಸ್ಕರ ಮಾತ್ರ ಮಾಡಿದ್ದು. ಗೆಳೆಯರೇ, ಈ ಜನರೇಷನ್ನಲ್ಲಿ ಫೇಸ್ಬುಕ್ ಅನ್ನ ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ. ಈ ಫೇಸ್ಬುಕ್ ಒಂದು ಸಾಮಾಜಿಕ ಜಾಲತಾಣವಾಗಿದ್ದು ಇದರಲ್ಲಿ ನಿಮ್ಮ ಸ್ನೇಹಿತರ ಜೊತೆ ನೀವು ಯಾವತ್ತೂ ಕಾಂಟ್ಯಾಕ್ಟ್ ನಲ್ಲಿ ಇರಬಹುದು. ಈ ಫೇಸ್ಬುಕ್ ನಿಂದ ಹೊಸ ಸ್ನೇಹಿತರ ಪರಿಚಯವಾಗುತ್ತೆ ಹಾಗೂ ಹಳೆ ಸ್ನೇಹಿತರು ಯಾವತ್ತೂ ಕಾಂಟ್ಯಾಕ್ಟ್ ನಲ್ಲಿ ಇರ್ತಾರೆ. ಸೊ ಈ ಫೇಸ್ಬುಕ್ ನಲ್ಲಿ ಮೇನ್ ಇಂಪಾರ್ಟೆಂಟ್ ಥಿಂಗ್ಸ್ ಏನಂದ್ರೆ ಲೈಕ್ಸ್. ಸೊ ಈ ಲೈಕ್ಸ್ ನಿಂದಲೇ ಫೇಸ್ಬುಕ್ ಫೇಮಸ್ ಆಗಿರೋದು. ಈ ಫೇಸ್ಬುಕ್ ನಲ್ಲಿ ಹೆಚ್ಚಿನ ಲೈಕ್ಸ್ ಬರ್ಬೇಕಂದ್ರೆ ಎರಡು ಕಾರಣ ಇದೆ. ಮೊದಲನೆಯದು ಅವರು ಸೆಲೆಬ್ರಿಟಿ ಆಗಿರ್ಬೇಕು, ಇನ್ನು ಎರಡನೆಯದು ಅವರ ಫ್ರೆಂಡ್ ಸರ್ಕಲ್ ಹೆಚ್ಚಿರಬೇಕು. ಆದ್ರೆ ಫೇಸ್ಬುಕ್ ನಲ್ಲಿ ನೀವು ಗಮನಿಸಿರಬಹುದು, ಕೆಲವೊಂದು ಫೋಟೋಗಳಿಗೆ ಒಂದು 50 ಲೈಕ್ಸ್ ಕೊಡ್ಬಹುದು ಅನ್ಸುತ್ತೆ. ಆದ್ರೆ ಅಂತಹ ಫೋಟೋಗಳಿಗೆ ನೂರಾರು ಹಾಗೂ ಸಾವಿರಾರು ಲೈಕ್ಸ್ಗಳು ಬಂದಿರುತ್ತೆ. ಆ ಲೈಕ್ಸ್ಗಳನ್ನು ನೀವು ಓಪನ್ ಮಾಡಿದಾಗ ಅದು ರಿಯಲ್ ಲೈಕ್ಸ್ ಆಗಿರುತ್ತೆ, ಯಾವುದು ಫೇಕ್ ಲೈಕ್ಸ್ ಆಗಿರಲ್ಲ. ಇಲ್ಲಿ ನಾನು ನಿಮ್ಗೊಂದು ವಿಷಯ ಹೇಳ್ಬೇಕು. ಫೇಸ್ಬುಕ್ ನಲ್ಲಿ ಕೆಲವೊಂದು ಫೋಟೋಗಳು ತುಂಬಾ ಚೆನ್ನಾಗಿರುತ್ತೆ. ಅಂತಹ ಫೋಟೋಗಳಿಗೆ ಕೇವಲ 30ರಿಂದ 40 ಲೈಕ್ಸ್ ಬಂದಿರುತ್ತೆ. ಇದಕ್ಕೆ ಕಾರಣ ಏನಂದ್ರೆ, ಮೊದಲನೆಯದು ಅವರ ಫ್ರೆಂಡ್ ಸರ್ಕಲ್ ಕಡಿಮೆ ಇರುತ್ತೆ. ಇನ್ನು ಎರಡನೆಯದು ಅವರ ಫ್ರೆಂಡ್ ಸರ್ಕಲ್ ಹೆಚ್ಚಿದ್ರೂ ಕೂಡ ಅವರು ಪೋಸ್ಟ್ ಮಾಡಿದ ಸಮಯ ಸರಿ ಇರಲ್ಲ. ಅಂದ್ರೆ ನೀವು ಫೋಟೋ ಪೋಸ್ಟ್ ಮಾಡಿದಾಗ ನಿಮ್ಮ ಫ್ರೆಂಡ್ಸ್ ಯಾರು ಫೇಸ್ಬುಕ್ ಅನ್ನ ಯೂಸ್ ಮಾಡ್ತಿರಲ್ಲ. ಆ ಸಮಯದಲ್ಲಿ ನಿಮ್ಮ ಪೋಸ್ಟ್ ತುಂಬಾ ಕೆಳಗೋಗಿರುತ್ತೆ. ನಿಮ್ಮ ಫ್ರೆಂಡ್ಸ್ ಆನ್ಲೈನ್ ಬಂದಾಗ ನಿಮ್ಮ ಪೋಸ್ಟ್ ಅವರಿಗೆ ತೋರಿಸಲ್ಲ. ಸೊ ಇದರಿಂದ ನಿಮ್ಮ ಫೋಟೋಗಳಿಗೆ ಲೈಕ್ಸ್ ಕಡಿಮೆ ಬರುತ್ತೆ. ಸೊ ಇದರಿಂದ ತುಂಬಾ ಜನರು ಬೇಸರ ಮಾಡ್ಕೊಂಡಿರ್ತಾರೆ, ತಮ್ಮ ಫೋಟೋಗಳಿಗೆ ಲೈಕ್ಸ್ ಬರ್ತಾ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ನಿಮಗೆ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರಿಂದ ನೀವು ನಿಮಗೆ ಇಷ್ಟ ಬಂದಷ್ಟು ಲೈಕ್ಸ್ಗಳನ್ನು ನಿಮ್ಮ ಫೋಟೋಗಳಿಗೆ ಪಡಿಬಹುದು. ಸೊ ಈ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ವಿಡಿಯೋದ ಕೊನೆಯಲ್ಲಿ ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನು ತಿಳಿಸ್ಕೊಡ್ತೀವಿ. ಅದಕ್ಕೋಸ್ಕರ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಲೇಬೇಕು. ಸೊ ನಮ್ಮ ಚಾನೆಲ್ನ ವಿಡಿಯೋಗಳಲ್ಲಿ ನೀವು ಒಂದು ವಿಷಯನ ಗಮನಿಸಿರಬಹುದು. ನಮ್ಮ ಚಾನೆಲ್ನ ವಿಡಿಯೋಗಳನ್ನು ನಾವು ಫಾಸ್ಟ್ ಆಗಿ ಶಾರ್ಟ್ ಆಗಿ ಮಾಡ್ತೀವಿ. ಸೊ ಈ ಫಾಸ್ಟ್ ಆದ ಶಾರ್ಟ್ ವಿಡಿಯೋದಲ್ಲಿ ನಿಮಗೆ ಫುಲ್ ಇನ್ಫಾರ್ಮೇಶನ್ ಇರುತ್ತೆ. ಸೊ ಫಾಸ್ಟ್ ಆಗಿ ಶಾರ್ಟ್ ವಿಡಿಯೋ ಮಾಡ್ಲಿಕ್ಕೆ ಕಾರಣ ಒಂದೇ, ನಿಮ್ಮ ಟೈಮ್ ಸೇವ್ ಮಾಡೋದು. ಯಾರು ಕೂಡ ಟೈಮ್ ವೇಸ್ಟ್ ಮಾಡ್ಲಿಕ್ಕೆ YouTube ವಿಡಿಯೋಗಳನ್ನು ನೋಡಲ್ಲ. ನಾವು ಮಾಡಿದ ವಿಡಿಯೋಗಳಿಂದ ನಿಮಗೇನಾದ್ರೂ ಹೆಲ್ಪ್ ಆಗಬೇಕು, ಇದೇ ನಮ್ಮ ಚಾನೆಲ್ನ ಉದ್ದೇಶವಾಗಿರುತ್ತೆ. ಆದ್ರೆ ಈ ವಿಡಿಯೋದಲ್ಲಿ ನಾವು ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಎರಡು ಲಿಂಕ್ ಸಿಗುತ್ತೆ. ಮೊದಲ ಲಿಂಕ್ ಅನ್ನು ನೀವು ಓಪನ್ ಮಾಡಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ.
ಹಾಗೂ ಎರಡನೇ ಲಿಂಕನ್ನು ಓಪನ್ ಮಾಡಿ ನೀವು ಒಂದು ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಎರಡು ಲಿಂಕ್ಸ್ ಓಪನ್ ಮಾಡಿದರೆ ಮಾತ್ರ ನಿಮಗೆ ಫೇಸ್ಬುಕ್ನಲ್ಲಿ ಲೈಕ್ ಸಿಗುತ್ತೆ. ಈ ಲಿಂಕ್ಗಳನ್ನು ನೀವು ಕ್ರೋಮ್ ಬ್ರೌಸರ್ ಮೂಲಕ ಓಪನ್ ಮಾಡಬೇಕು. ಕ್ರೋಮ್ ಬ್ರೌಸರ್ ಮೂಲಕ ಈ ಲಿಂಕನ್ನು ನೀವು ಓಪನ್ ಮಾಡಿದಾಗ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಡೌನ್ಲೋಡ್ now ಮೇಲೆ ಕ್ಲಿಕ್ ಮಾಡಿ ಈ ಅಪ್ಲಿಕೇಶನನ್ನು ಮೊದಲು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಈ ಅಪ್ಲಿಕೇಶನನ್ನು ಓಪನ್ ಮಾಡಿ ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಈ ಥರ ಅಪ್ಲಿಕೇಶನ್ ಪ್ಲೇಸ್ಟೋರಲ್ಲಿ ತುಂಬ ಇದೆ, ಆದರೆ ಅವೆಲ್ಲ ಸೇಫ್ ಅಲ್ಲ. ಈ ಅಪ್ಲಿಕೇಶನ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ವಿಡಿಯೋದ ಕೊನೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಅಪ್ಲಿಕೇಶನನ್ನು ನಾವು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು ಹಾಗೂ ವಿಡಿಯೋದಲ್ಲಿ ನಾವು ಹೇಳಿರುವ ಹಾಗೆ ನಿಮಗೆ ವಿತ್ ಪ್ರೂಫ್ ಜೊತೆ ತೋರಿಸ್ತೀವಿ ಅಂತ ಹೇಳಿದ್ದೀವಿ. ಅದಕ್ಕೋಸ್ಕರ ನಮ್ಮ ಪರ್ಸನಲ್ ಅಕೌಂಟಿಂದ ಈ ಅಪ್ಲಿಕೇಶನನ್ನು ಯೂಸ್ ಮಾಡಿ ತೋರಿಸ್ತೀವಿ. ಎಲ್ಲದಕ್ಕೂ ಮೊದಲು ನಿಮ್ಮ ಫೇಸ್ಬುಕ್ಕಲ್ಲಿ ನೀವು ಕೆಲವೊಂದು ಸೆಟ್ಟಿಂಗ್ಗಳನ್ನು ಮಾಡಬೇಕಾಗುತ್ತೆ. ಅದಕ್ಕೆ ನೀವು ಫೇಸ್ಬುಕ್ ಆ್ಯಪ್ಸನ್ನು ಓಪನ್ ಮಾಡಿ ಹಾಗೂ ಈ ಮೂರು ಗೆರೆಯ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಅಕೌಂಟ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಪ್ರೈವಸಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕೇಳಿರುವ ಎಲ್ಲ ಇನ್ಫಾರ್ಮೇಶನ್ಗೆ ಪಬ್ಲಿಕ್ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಕೆಲವೊಂದು ಆಪ್ಷನ್ಗಳಿಗೆ ಓನ್ಲಿ ಮೀ ಅಂತ ಇರುತ್ತೆ, ಫ್ರೆಂಡ್ಸ್ ಆಫ್ ಫ್ರೆಂಡ್ ಇರುತ್ತೆ, ಫ್ರೆಂಡ್ಸ್ ಇರುತ್ತೆ. ಇವೆಲ್ಲ ಆಪ್ಷನ್ ತೆಗೆದಾಕಿ ನೀವು ಪಬ್ಲಿಕ್ ಅಂತ ಮಾತ್ರ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಹಾಗೂ ಕೆಲವೊಂದು ಆಪ್ಷನ್ಗಳಿಗೆ ಎವ್ರಿ ಒನ್ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನಾವು ವಿಡಿಯೋದಲ್ಲಿ ಹೇಗೆ ತೋರಿಸಿದೀವೋ ಅದನ್ನೇ ನೀವು ಫಾಲೋ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಸ್ಟೆಪ್ಗಳನ್ನು ಮಿಸ್ ಮಾಡಿದ್ರೆ ನಿಮ್ಮ ಫೋಟೋಗಳಿಗೆ ಲೈಕ್ಸ್ ಬರಲ್ಲ. ಈ ಸೆಟ್ಟಿಂಗ್ಗಳನ್ನು ಮಾಡಿದ್ರೆ ಮಾತ್ರ ಆ ಅಪ್ಲಿಕೇಶನ್ ಸಪೋರ್ಟ್ ಆಗುತ್ತೆ, ಇಲ್ಲ ಅಂದ್ರೆ ನಿಮಗೆ ಅಪ್ಲಿಕೇಶನ್ ಅಲ್ಲಿ ಎರರ್ ತೋರಿಸುತ್ತೆ. ಸೊ ಇದೇ ತರ ಸೆಟ್ಟಿಂಗ್ ಅನ್ನ ನಿಮ್ಮ ಫ್ರೆಂಡ್ಸ್ ಏನಾದರೂ ಮಾಡಿದ್ರೆ ಅವರ ಫೋಟೋಗಳಿಗೆ ನೀವು ಲೈಕ್ಸ್ ಕೊಡ್ಬೋದು. ಅಂದ್ರೆ ಅವರ ಫೋಟೋಗಳನ್ನು ನೀವು ಈ ಅಪ್ಲಿಕೇಶನ್ ಅಲ್ಲಿ ಓಪನ್ ಮಾಡಿ ನೂರಾರು ಸಾವಿರಾರು ಲೈಕ್ಸ್ಗಳನ್ನು ಕೊಡ್ಬೋದು. ನೀವಿಲ್ಲಿ ಎಲ್ಲ ಆಪ್ಷನ್ಗಳಿಗೂ ಪಬ್ಲಿಕ್ ಹಾಗೂ ಎವ್ರಿ ಒನ್ ಸೆಲೆಕ್ಟ್ ಆದಮೇಲೆ ಇನ್ನೊಂದು ಸೆಟ್ಟಿಂಗ್ ಅನ್ನ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ಫಾಲೋವರ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕೆಲವೊಂದು ಮೊಬೈಲ್ಗಳಲ್ಲಿ ಪಬ್ಲಿಕ್ ಪೋಸ್ಟ್ ಅಂತ ಇರುತ್ತೆ. ಸೊ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಎಲ್ಲ ಆಪ್ಷನ್ಗಳಿಗೂ ಪಬ್ಲಿಕ್ ಅಂತಾನೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ತರದ ಸೆಟ್ಟಿಂಗ್ ಮಾಡೋದ್ರಿಂದ ನಿಮ್ಮ ಫೇಸ್ಬುಕ್ ಫೋಟೋಗಳಿಗೆ ಈ ಅಪ್ಲಿಕೇಶನ್ ಇಂದ ನಿಮ್ಗೆ ಇಷ್ಟ ಬಂದಷ್ಟು ಲೈಕ್ಸ್ಗಳನ್ನ ಪಡಿಬಹುದು. ಇದಾದ್ಮೇಲೆ ನಮ್ಮ ಫೇಸ್ಬುಕ್ ಅಲ್ಲಿ ಒಂದು ಫೋಟೋನ ಅಪ್ಲೋಡ್ ಮಾಡೋಣ. ಸೊ ಇಲ್ಲಿ ನಾನು ಮತ್ತು ನಮ್ಮ ಸಿಸ್ಟರ್ ಜೊತೆ ತೆಗೆಸಿರುವ ಒಂದು ಫೋಟೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ಫೋಟೋವನ್ನು ನಾವೀಗ ಪೋಸ್ಟ್ ಮಾಡಿದ್ದೀವಿ.
ನಾವೀಗ ಅಪ್ಲೋಡ್ ಮಾಡಿದ ಫೋಟೋ ಪೋಸ್ಟ್ ಆಗಿದೆ. ಫೋಟೋ ಅಪ್ಲೋಡ್ ಆದಮೇಲೆ ನಾವು ಈ ಅಪ್ಲಿಕೇಶನನ್ನು ಓಪನ್ ಮಾಡಬೇಕಾಗುತ್ತೆ. ಈ ಅಪ್ಲಿಕೇಶನ್ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಸಿಗುತ್ತೆ. ಈ ಅಪ್ಲಿಕೇಶನನ್ನು ನೀವು ಓಪನ್ ಮಾಡಿದಾಗ ನೀವಿಲ್ಲಿ ನಿಮ್ಮ ಫೇಸ್ಬುಕ್ ಐಡಿಯನ್ನು ಲಾಗಿನ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಇಮೇಲ್ ಐಡಿ ಹಾಗೂ ಪಾಸ್ವರ್ಡನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಮಾಡಿದ ಮೇಲೆ ನೀವು ಈ ಓಕೆ ಮೇಲೆ ಕ್ಲಿಕ್ ಮಾಡಿ. ನೀವು ಈ ಓಕೆ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗೆ ನಿಮ್ಮ ಫೇಸ್ಬುಕ್ ಈ ಅಪ್ಲಿಕೇಶನ್ನಲ್ಲಿ ಓಪನ್ ಆಗುತ್ತೆ. ಸೊ ನಾವಿವಾಗ ಅಪ್ಲೋಡ್ ಮಾಡಿದ ಫೋಟೋಗೆ ಲೈಕ್ಸ್ ಅನ್ನ ಹೆಚ್ಚು ಮಾಡೋದು ಹೇಗಂತ ತಿಳಿಯೋಣ. ಇಲ್ಲಿ ಒಂದು ವಿಶೇಷ ಏನಂದ್ರೆ, ನೀವು ಯಾವಾಗಲೂ ಅಪ್ಲೋಡ್ ಮಾಡಿದ ಫೋಟೋಗಳಿಗೂ ಕೂಡ ಲೈಕ್ಸ್ ಅನ್ನ ಹೆಚ್ಚು ಮಾಡಬಹುದು. ಆದ್ರೆ ಯಾವಾಗಲೂ ಅಪ್ಲೋಡ್ ಮಾಡಿದ ಕೆಲವೊಂದು ಫೋಟೋಗಳಿಗೆ ಇದು ಎರರ್ ತೋರಿಸುತ್ತೆ. ಸೊ ಅಪ್ಲೋಡ್ ಮಾಡಿದ ತಕ್ಷಣ 2 ಲೈಕ್ಸ್ 1 ಕಮೆಂಟ್ ಬಂದಿದೆ. ಆದ್ರೆ ಈ ಲೈಕ್ಸ್ ಅನ್ನ ಹೆಚ್ಚು ಮಾಡೋದು ಹೇಗಂತ ತಿಳಿಯೋಣ. ಈ ಫೋಟೋವನ್ನು ನೀವು ಓಪನ್ ಮಾಡಬೇಕಾಗುತ್ತೆ. ಈ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡಿ ಲೈಕ್ಸ್ ಅನ್ನ ಹೆಚ್ಚು ಮಾಡಬಹುದು, ಕಮೆಂಟ್ ಅನ್ನ ಹೆಚ್ಚು ಮಾಡ್ಲಿಕ್ಕೆ ಆಗಲ್ಲ. ಸೊ ನೀವಿಲ್ಲಿ ವಾಂಟ್ ಲೈಕ್ ಆನ್ this ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಗೇನಾದ್ರೂ ಎರರ್ ತೋರಿಸಿದ್ರೆ ನಾವು ವಿಡಿಯೋದ ಸ್ಟಾರ್ಟಿಂಗ್ ಅಲ್ಲಿ ಹೇಳಿರುವ ಸೆಟ್ಟಿಂಗ್ ಅನ್ನು ಇನ್ನೊಂದ್ಸಲ ನೀವು ನೋಡಬೇಕಾಗುತ್ತೆ. ಈ ವಾಂಟ್ ಲೈಕ್ ಆನ್ this ಮೇಲೆ 2-3 ಸಲ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ 2-3 ಸಲ ಕ್ಲಿಕ್ ಮಾಡಿದ ಮೇಲೆ ಮೇಲಿರುವ ರಿಫ್ರೆಶ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ರಿಫ್ರೆಶ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗೆ ನಿಮ್ಮ ಲೈಕ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ನೋಡಿ, 3 ಲೈಕ್ಸ್ ಇರೋದು 31 ಲೈಕ್ಸ್ ಆಗಿದೆ. ನಿಮಗೆ ಇದಕ್ಕಿಂತ ಹೆಚ್ಚಿನ ಲೈಕ್ಸ್ ಬೇಕಂದ್ರೆ ವಾಂಟ್ ಲೈಕ್ ಆನ್ this ಮೇಲೆ ಕ್ಲಿಕ್ ಮಾಡಿ ರಿಫ್ರೆಶ್ ಮಾಡ್ತಾ ಇರಿ. ನೀವು ರಿಫ್ರೆಶ್ ಮಾಡ್ತಾ ಇದ್ದಾಗೆ ನಿಮ್ಮ ಲೈಕ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲಿ ಇವಾಗ 112 ಲೈಕ್ಸ್ ಅನ್ನ ತೋರಿಸ್ತಾ ಇದೆ. ಸೊ ಇದೇ ಫೋಟೋನ ಫೇಸ್ಬುಕ್ ಆ್ಯಪ್ಸ್ ಅಲ್ಲಿ ಕೂಡ ಓಪನ್ ಮಾಡಿದಾಗ ಅಷ್ಟೇ ಲೈಕ್ಸ್ ತೋರಿಸ್ತಾ ಇದೆ ಅಂತ ನೋಡೋಣ. ನೋಡಿ ಗೆಳೆಯರೆ, ಇಲ್ಲಿ ಇವಾಗ 122 ಲೈಕ್ಸ್ ತೋರಿಸ್ತಾ ಇದೆ. ನಿಮ್ಮ ಮೊಬೈಲಲ್ಲಿ ಈ ಅಪ್ಲಿಕೇಶನ್ ಇರುವವರೆಗೂ ನಿಮ್ಮ ಲೈಕ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಅಥವಾ ನೀವು ಇದೇ ಮೆಥಡ್ ಅನ್ನ ಇನ್ನೊಂದ್ಸಲ ಟ್ರೈ ಮಾಡಿ ನಿಮ್ಮ ಲೈಕ್ಸ್ ಅನ್ನು ಹೆಚ್ಚು ಮಾಡ್ಕೋಬಹುದು. ನೀವು ಕೂಡ ಇದೇ ಮೆಥಡ್ ಅನ್ನು ಯೂಸ್ ಮಾಡಿಕೊಂಡು ನಿಮ್ಮ ಫೇಸ್ಬುಕ್ ಫೋಟೋಗಳ ಲೈಕ್ಸ್ ಗಳನ್ನು ಹೆಚ್ಚು ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನು ಈ ಅಪ್ಲಿಕೇಶನ್ ಹೇಗೆ ವರ್ಕ್ ಆಗುತ್ತೆ ಹಾಗೂ ಇದನ್ನ ಸೇಫ್ ಆಗಿ ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಈ ಅಪ್ಲಿಕೇಶನ್ ಫೇಸ್ಬುಕ್ auto liker ಆಗಿದ್ದು ನಿಮ್ಮ ಫೋಟೋಗಳಿಗೆ ಆಟೋಮೆಟಿಕ್ ಆಗಿ ಲೈಕ್ಸ್ ಅನ್ನ ಕೊಡುತ್ತೆ. ಈ ಲೈಕ್ಸ್ ಗಳನ್ನ ಒಂದ್ಸಲ ಚೆಕ್ ಮಾಡಿ ನೋಡಿ. ಈ ಲೈಕ್ಸ್ ಗಳು ಯಾವುದು ಫೇಕ್ ಆಗಿರಲ್ಲ, ಎಲ್ಲವೂ ಕೂಡ ಒಂದು ಫೇಸ್ಬುಕ್ ಅಕೌಂಟ್ ಇಂದ ಲೈಕ್ ಮಾಡಿರುತ್ತೆ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈ ಅಪ್ಲಿಕೇಶನ್ ಅನ್ನ ಯಾರ್ಯಾರು ಯೂಸ್ ಮಾಡ್ತಾರೋ ಅವರೆಲ್ಲರ ಲೈಕ್ಸ್ ಕೂಡ ನಿಮ್ಮ ಫೇಸ್ಬುಕ್ ಫೋಟೋಗಳಿಗೆ ಬೀಳುತ್ತೆ. ಆದ್ರೆ ಇಲ್ಲಿ ನಿಮ್ಗೆ ಗೊತ್ತಾಗದೆ ಇರೋ ತರ ಲೈಕ್ಸ್ ಆಗುತ್ತೆ. ಅಂದ್ರೆ ನಿಮ್ಗೆ ಇಲ್ಲಿ ಪರ್ಮಿಷನ್ ಕೇಳಲ್ಲ ಲೈಕ್ಸ್ ಮಾಡ್ಕೊಳ್ಳಿಕ್ಕೆ. ಸೊ ಈ ಅಪ್ಲಿಕೇಶನ್ ಅನ್ನು ನೀವು ಯೂಸ್ ಮಾಡ್ತಿದ್ದೀರಾ ಅಂದ್ರೆ ನಿಮ್ಮ ಫೋಟೋಗಳಿಗೆ ಲೈಕ್ಸ್ ಬರುತ್ತೆ, ಹಾಗೂ ಬೇರೆಯವರ ಫೋಟೋಗಳಿಗೂ ಕೂಡ ನಿಮ್ಮ ಲೈಕ್ಸ್ ಹೋಗುತ್ತೆ. ಸೊ ಈ ಅಪ್ಲಿಕೇಶನ್ ಯೂಸ್ ಮಾಡೋರಿಗೆ ಯಾರಿಗೂ ಗೊತ್ತಾಗಲ್ಲ ನಾವು ಯಾವ ಫೋಟೋನ ಲೈಕ್ಸ್ ಮಾಡಿದ್ದೀವಿ ಅಂತ. ಇವಿಷ್ಟು ಈ ಅಪ್ಲಿಕೇಶನ್ ಹೇಗೆ ವರ್ಕ್ ಆಗುತ್ತೆ ಅಂತ. ಇನ್ನು ಈ ಅಪ್ಲಿಕೇಶನ್ ಅನ್ನ ಸೇಫ್ ಆಗಿ ಯೂಸ್ ಮಾಡೋದಕ್ಕೆ ಟಿಪ್ಸ್ ಏನಂತ ನೋಡೋಣ ಬನ್ನಿ. ಮೊದಲ ಟಿಪ್ಸ್ ಏನಂದ್ರೆ, ನೀವು ಈ ಅಪ್ಲಿಕೇಶನ್ ಅನ್ನ ನಿಮ್ಮ ಇನ್ನೊಂದು ಅಕೌಂಟ್ ಇಂದ ಟ್ರೈ ಮಾಡಿದ್ರೆ ಒಳ್ಳೆಯದು. ನಿಮ್ಮ ಹತ್ರ ಇನ್ನೊಂದು ಅಕೌಂಟ್ ಏನಾದ್ರೂ ಇದ್ರೆ ಆ ಅಕೌಂಟ್ ನಲ್ಲಿ ಇದೇ ತರ ಸೆಟ್ಟಿಂಗ್ ಗಳನ್ನು ಮಾಡಿ ನಿಮ್ಮ ಅಕೌಂಟ್ ನ ಫೋಟೋಗಳಿಗೆ ಲೈಕ್ಸ್ ಗಳನ್ನು ಹೆಚ್ಚು ಮಾಡಬಹುದು. ಇದರಿಂದ ನಿಮ್ಮ ಮೇನ್ ಅಕೌಂಟ್ ಸೇಫ್ ಆಗಿರುತ್ತೆ. ಇನ್ನು ಎರಡನೇ ಟಿಪ್ಸ್ ಏನಂದ್ರೆ, ನಿಮ್ಮ ಹತ್ರ ಒಂದೇ ಒಂದು ಅಕೌಂಟ್ ಇದ್ರೆ ನೀವು ಆ ಅಕೌಂಟ್ ಇಂದ ಕೂಡ ಸೇಫ್ ಆಗಿ ಯೂಸ್ ಮಾಡಬಹುದು. ಅದಕ್ಕೆ ನೀವು ವಿಡಿಯೋದ ಸ್ಟಾರ್ಟಿಂಗ್ ಅಲ್ಲಿ ಹೇಳಿರುವ ಮೆಥಡ್ ಅನ್ನು ಸೇಮ್ ಫಾಲೋ ಮಾಡಿ. ಸೊ ನಿಮ್ಗೆ ಎಷ್ಟು ಲೈಕ್ಸ್ ಬೇಕೋ ಅಷ್ಟು ಲೈಕ್ಸ್ ಆದ್ಮೇಲೆ ಈ ಅಪ್ಲಿಕೇಶನ್ ಅನ್ನ ನೀವು ಅನ್ಇನ್ಸ್ಟಾಲ್ ಮಾಡಿ. ಸೊ ಈ ತರ ನೀವು ಮಾಡೋದ್ರಿಂದ ನಿಮ್ಗೆ ಗೊತ್ತಿಲ್ಲದೆ ಹಾಗೆ ಬೇರೆಯವರಿಗೆ ಲೈಕ್ಸ್ ಹೋಗಲ್ಲ. ಮೂರನೇ ಟಿಪ್ಸ್ ಏನಂದ್ರೆ, ನಿಮ್ಮ ಫೋಟೋ ಅಪ್ಲೋಡ್ ಮಾಡಿ, ಈ ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡಿ, ನಿಮ್ಮ ಫೋಟೋಗಳ ಲೈಕ್ಸ್ ಅನ್ನ ಹೆಚ್ಚು ಮಾಡಿ. ಇದಾದ್ಮೇಲೆ ಬೇಗ ಈ ಅಪ್ಲಿಕೇಶನ್ ಅನ್ನ ಅನ್ಇನ್ಸ್ಟಾಲ್ ಮಾಡಿ. ಇದರಿಂದ ನಿಮ್ಮ ಅಕೌಂಟ್ ಸೇಫ್ ಆಗಿರುತ್ತೆ ಹಾಗೂ ನಿಮ್ಮ ಅಕೌಂಟ್ ಬ್ಲಾಕ್ ಆಗಲ್ಲ. ಒಂದು 2 to 3 days ಈ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡಬೇಡಿ. 2 to 3 days ಆದ್ಮೇಲೆ ಮತ್ತೆ ನಿಮಗೆ ಲೈಕ್ಸ್ ಬೇಕಂದ್ರೆ ನೀವು ಇದೇ ವಿಡಿಯೋನ ಪ್ಲೇ ಮಾಡಿ ಹಾಗೂ ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ ಹಾಗೂ ಇದೇ ಮೆಥಡ್ ಅನ್ನ ಫಾಲೋ ಮಾಡಿ. ನಾವು ವಿಡಿಯೋದಲ್ಲಿ ಹೇಳಿರುವ ಮೆಥಡ್ ಅನ್ನು ನೀವು ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ನಿಮ್ಮ ಫೇಸ್ಬುಕ್ ಫೋಟೋಗಳಿಗೆ ಸೇಫ್ ಲೈಕ್ಸ್ ಬರುತ್ತೆ ಹಾಗೂ ನಿಮ್ಮ ಫೇಸ್ಬುಕ್ ಅಕೌಂಟ್ ಸೇಫ್ ಆಗಿರುತ್ತೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ನಲ್ಲಿ ತಿಳಿಸಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಅಪ್ಲಿಕೇಶನ್ ವರ್ಕ್ ಆಗುವ ಸಾಧ್ಯತೆ ಕಡಿಮೆ. Thanks for watching. Take care.